ಶ್ರೀ ಗುರು ಚಕ್ರವರ್ತಿ ಸದಾಶಿವ ಮಠದ ಅಂಗವಾಗಿ ಇವತ್ತು ಒಂದು ಈ ಮಠದ ಸದ್ಭಕ್ತರಿಗೆ ಒಂದು ಹೆಮ್ಮೆಯ ಸಂಗತಿ ಏನಪ್ಪ ಅಂತಂದರೆ, ಒಂದು ಗ್ರಂಥ ಲೋಕಾರ್ಪಣೆ. ಸದಾಶಿವ ಶಿವಯೋಗಿ ಅಜ್ಜನವರ ಲೀಲಾಮೃತ ಎಂಬ ಗ್ರಂಥ ಲೋಕಾರ್ಪಣೆ ಇವತ್ತು ಆಯಿತು. ಈ ಗ್ರಂಥ ಲೋಕಾರ್ಪಣೆ ಇಷ್ಟೊಂದು ಮಹತ್ವ ಯಾಕೆ ಪಡೆದುಕೊಂಡಿದೆ ಅಂದರೆ, ಈ ಗ್ರಂಥಕ್ಕೆ ತನ್ನದೇ ಆದಂತಹ ಒಂದು ಸಾಕ್ಷಿ ಆಧಾರಗಳು ಇದ್ದಿದ್ದಿಲ್ಲ. ಸುಮಾರು ಹನ್ನೆರಡು ವರ್ಷಗಳ ಕಾಲ ಭಕ್ತರು ಅದನ್ನು ಕೆಲವು ಏನು ಈ ದಾಖಲಾತಿಗಳದೆಲ್ಲ ಹುಡುಕಾಡಿದ್ರು ಕೂಡ ಆಗಲಿಲ್ಲ. ಮುಂಬೈ ಕರ್ನಾಟಕ ಆಗಿರ್ಬೋದು ಹಾಗೂ ಈ ಹಲವಾರು ಪ್ರಾಂತಗಳಲ್ಲಿ ಹೋಗಿ ಆ ಗ್ರಂಥಗಳ ಬಗ್ಗೆ ಸಾಕ್ಷಿಗಳನ್ನು ಹುಡುಕಿದಾಗ ಸಿಗಲಿಲ್ಲ. ಅದು ಒಂದು ಅವಿಸ್ಮರಣೀಯವಾಗಿ ಇದೇ ಬಿಜಾಪುರದಲ್ಲಿ ಸಿಕ್ತು. ಆ ಗ್ರಂಥಕ್ಕೆ ಸಾಕ್ಷಿ ಆದಂತಹ ಒಂದು ಈ ಏನು ಸಾಕ್ಷಿ ಆಧಾರಗಳಂತೀವಲ್ಲ, ಸಾಕ್ಷಿ ಆಧಾರಗಳ ರಹಿತವಾದಂತಹ ಈ ಗ್ರಂಥ. ಯಾಕೆ ಹೇಳ್ತಿದ್ದೀವಿ ಈ ಮಾತನ್ನ ಅಂತಂದರೆ, ಈ ಗ್ರಂಥ ಬಬಲಾದಿ ಮಠಕ್ಕೆ ಯಾವುದೇ ರೀತಿ ಸಾಕ್ಷಿ ಆಧಾರ ರಹಿತವಾದಂತಹ ಒಂದು ಗ್ರಂಥ ಇದ್ದಿದ್ದಿಲ್ಲ. ಇದನ್ನು ಮನಗಂಡಂತಹ ಈ ಭಕ್ತರಿಂದ ಇವತ್ತಿನ ದಿನ ಬೃಹತ್ ಪ್ರಮಾಣದಲ್ಲಿ ಜನಸಮೂಹವನ್ನು ಸೇರಿಸಿ ಹೆಲಿಕಾಪ್ಟರ್ ಮೂಲಕ ಪುಷ್ಪಾರ್ಚನೆ ಮಾಡುವ ಮೂಲಕ ಗ್ರಂಥವನ್ನು, ಪರಮ ಪವಿತ್ರವಾದ ಗ್ರಂಥವನ್ನು ತಮ್ಮ ತಲೆಯ ಮೇಲೆ, ಶಿರದ ಮೇಲೆ ಹೊತ್ತುಕೊಂಡು ಬಂದು ಒಂದು ಜಾತ್ರೆಯ ಸ್ವರೂಪವನ್ನು ಪಡೆದುಕೊಂಡಂತಹ ಈ ಈ ಉತ್ಸವದಲ್ಲಿ ಇದು ಅತ್ಯಂತ ಉನ್ನತವಾದಂತಹ ಗ್ರಂಥ. ಈ ಬಿಜಾಪುರಕ್ಕೆ ಹೇಗೆ ಭಗವದ್ಗೀತೆ ಭಾರತ ದೇಶಕ್ಕಿದೆ, ಅದೇ ರೀತಿಯಾಗಿ ಈ ಲೀಲಾಮೃತ ಎನ್ನುವ ಒಂದು ಗ್ರಂಥ ನಮ್ಮೆಲ್ಲರ ಸದ್ಭಕ್ತರ ಪಾಲಿನಲ್ಲಿ ಒಂದು ಭಗವದ್ಗೀತೆಯಾಗಿ ಪರಿಣಮಿಸಿದೆ. ಈ ಗ್ರಂಥ ಬಿಡುಗಡೆ ಸಮಾರಂಭದಲ್ಲಿ ಭಾಗಿಯಾದಂಥ ಎಲ್ಲರೂ ಕೂಡ ಅನಂತ ಧನ್ಯವಾದಗಳನ್ನು ಅರ್ಪಣೆ ಮಾಡ್ತಿದ್ದೀನಿ.
ಅಮೃತ ಹಸ್ತದಿಂದ ಈ ಒಂದು ಗ್ರಂಥ ಲೋಕಾರ್ಪಣೆ ನಡೀತಾ ಇರುವಂತಹದ್ದು. ಇದೇ ಇರ್ತಕ್ಕಂತಹ ಶ್ರೀಮಾನ್ಯ ನಿರಂಜನ ಪರಮಪುರುಷಿ ನಿರುಪಾಧೀಶ್ವರ ಮಹಾಸ್ವಾಮಿಗಳು ಅಡವಿಸಿದ್ದೇಶ್ವರ ಮಠ ಮನೆಗುಂದಿ ಪೂಜ್ಯರ ಅಮೃತ ಹಸ್ತದಿಂದ ಶ್ರೀಮಠದ ಡಿಜಿಟಲ್ ಗ್ರಂಥಾಲಯ ಗ್ರಂಥಾಲಯದ ಲೋಕಾರ್ಪಣೆಯು ಇದೇ. ಹಲವು ಅತಿಥಿಗಳಿಂದ ಈ ಗ್ರಂಥ ಲೋಕಾರ್ಪಣೆ ಕಾರ್ಯಕ್ರಮ ಮಾಡ್ತಾ ಇದೆ. ಸಂಸ್ಕೃತಿಯ ಪುಷ್ಪಾರ್ಚನೆಯನ್ನು ಕೂಡ ಈಗ ಮಾಡ್ತಾ ಇದೆ. ವೇದಿಕೆ ಮೇಲಿನ ಎಲ್ಲ ಪೂಜ್ಯರಿಂದ ಗ್ರಂಥ ಲೋಕಾರ್ಪಣೆ ಕಾರ್ಯಕ್ರಮ. ಗ್ರಂಥ ಲೋಕಾರ್ಪಣೆಗೆ ನಾವು ಸಹಕರಿಸಬೇಕು. ಎನ್ನನ ಮಾಡಿ ತೋರಿದನಯ್ಯ ಸದ್ಗುರು, ಎನ್ನ ಮಾತು ಬೋಧಿಸಿ ಪಾವನಗೊಳಿಸ ಲಿಂಗವ ಮಾಡಿ ತಾವೆಲ್ಲರೂ ಓದಿ ಪಾವನರಾಗಲಿಕ್ಕೆ ವಿನಂತಿಯನ್ನು ಮಾಡ್ತಾನೆ.
ಪವಿತ್ರ ಗ್ರಂಥವನ್ನ ಹೊತ್ತು ಬರುವ ಭಕ್ತರು ಎಲ್ಲ ಅತಿ ಗಣ್ಯರು ವೇದಿಕೆಯ ಕಡೆ ಆಗಮಿಸ್ತಾ ಇದ್ದಾರೆ.
ನಂತರ ಈ ಗ್ರಂಥವನ್ನು ಪೂಜ್ಯರ ಸ್ವೀಕರಿಸಿ ನೇತೃತ್ವವನ್ನು ವಹಿಸಿರ್ತಕ್ಕಂತಹ ಪೂಜ್ಯ ಶ್ರೀ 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 ಅಪ್ಪಾಜಿಯವರಿಗೆ ಆ, ಸರ್ಕಾರ ಮಂಡಳಿ ವತಿಯಿಂದ ಒಂದು ಗೌರವ ಸಮರ್ಪಣೆಯನ್ನ ಸಲ್ಲಿಸಬೇಕಂತ ಬರ್ತಿದ್ದಾರೆ.
ದಯವಿಟ್ಟು ರಸ್ತೆಯ ಮಧ್ಯಭಾಗದಲ್ಲಿ ಯಾರು ಕುಳಿತು